ಕೂಡಿದ ರಾಜ್ಯ ಹೆದ್ದಾರಿ ವಾಹನ ಸವಾರರಿಗೆ ಸಂಕಷ್ಟ. ಹೊಂಡದಲ್ಲಿ ರಸ್ತೆ ಇದೆಯೋ ರಸ್ತೆಯಲ್ಲಿ ಹೊಂಡವಿದೆಯೋ ಒಂದು ತಿಳಿಯದ ಪರಿಸ್ಥಿತಿ. ಇಲ್ಲಿನ ಪ್ರಮುಖ ಹೆದ್ದಾರಿಯ ಸ್ಥಿತಿ ದಿನದಿಂದ ದಿನಕ್ಕೆ ಶೋಚನೀಯವಾಗುತ್ತಿದೆ. ಹೊಂಡ ಬಿದ್ದ ಪರಿಣಾಮ ಹೆದ್ದಾರಿಯಲ್ಲಿ ವಾಹನ ಸವಾರರಿಗೆ ನಿತ್ಯ ಸಂಚರಿಸಲು ಹರಸಾಹಸದ ಕೆಲಸವಾಗಿದೆ. ಬಜ್ಪೆ ಅತ್ರಾಡಿ ರಾಜ್ಯ ಹೆದ್ದಾರಿಯ ಮುಂಡ್ಕೂರು ಗ್ರಾಮದ ಪಡಿತ್ತಾರ್ ಸೇತುವೆ ಭಾಗದಲ್ಲಿ ರಸ್ತೆ ಸಂಪೂರ್ಣ ಹೊಂಡಗುಂಡಿಯಿಂದ ಕೂಡಿದ್ದು ಅಪಘಾತಕ್ಕೆ ಆಹ್ವಾನ ನೀಡುತ್ತಿದೆ. ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲದೆ ಮಳೆ ನೀರು ರಸ್ತೆಯಲ್ಲಿ ಹರಿಯುತ್ತಿದ್ದು, ದೊಡ್ಡ ಗಾತ್ರದ ಹೊಂಡಗುಂಡಿಗಳಿಂದ ಮುಂಡ್ಕೂರು ಪಡಿತ್ತಾರ್ ಕೂಡಿದ ವಾಹನ ಸವಾರರು ಸ್ವಲ್ಪ ಎಡವಟ್ಟಾದರೂ ಅಪಘಾತ ಸಂಭವಿಸುವ ಸಂಭವಿಸಬಹುದು. ಬೆಳ್ಮಣ್ಣಿಂದ ಮುಂಡ್ಕೂರು, ಕಿನ್ನಿಗೋಳಿ, ಕಟೀಲು, ಮೂಡುಬಿದ್ರೆ ಸಹಿತ ಬಜ್ಪೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ಸಂಪರ್ಕಿಸುವ ಹೆಚ್ಚಿನ ವಾಹನ ಸವಾರರು ಇದೇ ರಸ್ತೆಯಲ್ಲಿ ಸಂಚರಿಸುತ್ತಿದ್ದಾರೆ. ಬೆಳ್ಮಣ್ಣಿಂದ ಮುಂಡ್ಕೂರು ಜೈನ್ಪೇಟೆವರೆಗೆ ರಸ್ತೆ ವಿಸ್ತರಣೆಗೊಂಡು ಡಾಮ ಡಾಮರೀಕರಣಗೊಂಡಿದ್ದು ಮುಂಡ್ಕೂರು ಪೇಟೆ ಪ್ರದೇಶದ ಪಡಿತ್ತರ್ ಸೇತುವೆಯವರೆಗೆ ಮಾತ್ರ ಇನ್ನು ವಿಸ್ತರಣೆ ಕಾಮಗಾರಿ ನಡೆದಿಲ್ಲ.